ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನೇಲಿಗೆ ಬಂದಿದ್ದೀವಿ. ಅಂದ್ರೆ ಇವತ್ತು ಮಾರ್ನಿಂಗ್ ವಾಕ್ ಮಾಡಕ್ಕೆ ಬಂದೀವಿ.
ವಾಕ್ ಮಾಡಕ್ ಬಂದೀವಿ, ಜೋರು ಮಾತಾಡ ಕೇಳ್ಸಂಗಿಲ್ಲ.
ಹಾಂ, ವಾಕ್ ಮಾಡಕ್ಕೆ ಬಂದೀವಿ. ಇದನ್ನು ನೋಡ್ರಿ ಹೆಂಗೈತಿ ಪ್ಲೇಸ್. ಖರೆ ಜಾಸ್ತಿ ಮನೆ ಇಲ್ಲ, ಮನೆ ದೂರ ದೂರ ಇದಾವು. ನಾವು ಈ ಕಡೆ ಬಂದೀವಿ. ನಾವು ಸಣ್ಣವರಿದ್ದಾಗ ಇಲ್ಲಿ ಭಾಳ ಬರ್ತಿದ್ವಿ ನಾವು. ಅಂದ್ರೆ ಏನು ಗೊತ್ತಾ, ಇಲ್ಲಿ ಭಾಳ ಬರ್ತಿದ್ವಿ. ಅಲ್ಲಿ ಒಂದು ಮರ ಐತಿ, ಅಮ್ಮ ಇಲ್ಲಿ ತನಕ ಬರ್ತಿದ್ವಿ. ಇಲ್ಲಿ ಭಾಳ ಆಟ ಆಡ್ತಿದ್ವಿ ನಾವು ಈ ಕಡೆ ಎಲ್ಲ.
ಹಾಂ,
ಹಿಂಗೈತ್ಲ ಇಲ್ಲೆಲ್ಲ, ಅದೇ ಇಲ್ಲೆಲ್ಲ ಫುಲ್ ಆಟ ಆಡ್ತಿದ್ವಿ ನಾವು. ಸಣ್ಣ ನಾನು, ನಮ್ಮ ತಂಗಿ, ನಮ್ಮ ತಮ್ಮ ಬರ್ತಿದ್ವಿ, ಆಟ ಆಡ್ತಿದ್ವಿ.
ಈಗೀಗೆಲ್ಲ ಗಿಡಗಳು ಬೆಳೆದ್ಬಿಟ್ಟಾವ ಇಲ್ಲಿ.
ಆಮೇಲೆ ಅಲ್ಲೊಂದು ಮರ ಕಾಣತೈತ್ಲ, ಕಾಣತೈತಿ.
ಆ ಕಡೆ ಒಂದು ದೊಡ್ಡದಿದೆ ನೋಡ್ರಿ, ಆ ಕಡೆ ದೊಡ್ಡದು.
ಹಾಂ, ಆ ಮರ ತನಕ ಬರ್ತಿದ್ವಿ. ಆ ಮರ ನೋಡಿ ಓಡೋಕಿದ್ವಿ ನಾವು. ಯಾಕಂದ್ರೆ ನಮ್ಮ ತಮ್ಮ ಹೆದರ್ಸ್ತಿದ್ದ, ಏ ಅಲ್ಲಿ ಯಾರೋ ನೇಣು ಹಾಕ್ಕೊಂಡಿದ್ರು ಒಂದು ಅಣ್ಣ ಅಂತಂದು ಸುಳ್ಳು ಸುಳ್ಳೇ. ನಮಗೆ ಅವ್ರು ಏನು ಗೊತ್ತಾಗ್ತಿ, ನಾವು ಬೇಕಂತ ಬರ್ತಿದ್ವಿ ಆಟ ಆಡೋಕೆ.
ಹ್ಞೂ ಹ್ಞೂ
ನಾವು ಹೆಂಗೆ ಮಾಡ್ತಿದ್ವಿ ಗೊತ್ತಾ, ಏ ಹೋಗ್ಬರುಂಬರ್ರಿ ಹೋಗ್ಬರುಂಬರ್ರಿ ಅಂತಿದ್ವಾ, ಹೋಗ್ತಿದ್ವಿ ನಾವು.
ಹಾಂ ಹಾಂ
ಹೋಗಿ ಯಾರು ಹೆದರ್ಬಾರ್ದು ನೋಡಿ ಹೋದ್ರಲ್ಲಿ ಅಂತಿದ್ದ. ಆ ಸುದ್ದಿ ತೆಗೆದ್ರೆ ಸಾಕು, ಕಿತ್ ಪರ್ಕೊಂಡು ಓಡ್ಬರ್ತಿದ್ವಿ ನಾವು.
<laughs>
ಖರೆ ಭಾರಿ ಮಜಾ ಆಗ್ತಿತ್ತು. ಅಬ್ಬೆ ಸೀದಾ ಹಿಂಗೆ ಇಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ಹಳ್ಳಿ ಒಳಗೆ ಅಂಗಡಿ ಇಲ್ಲ.
ಹ್ಞೂ
ಇಲ್ಲಿ ಹಿಂಗೆ ಒಂದು ಹೋದ್ರೆ ಒಂದು ಓಣಿ ಸಿಗ್ತದೆ.
ಹ್ಞೂ
ಅಂದ್ರೆ ಓಣಿ ಅಂದ್ರೆ ಅದು ಗೋಳಿಗೇರಿ ಅಂತಾರೆ, ಅದು ಸಣ್ಣದು ಹಂಗೆ ಊರಿದ್ದಂಗೆ.
ಹಾಂ, ಇಲ್ಲೂ ಸಣ್ಣ ಸಣ್ಣ ಹಳ್ಳಿ ಸಿಗ್ತಾವೆ ಇಲ್ಲಿ.
ಅಲ್ಲಿ ಅಂಗಡಿ ಇರ್ತಿತ್ತು.
ನಡ್ಕೊಂತ ಹೋದ್ರೆ ಹಳ್ಳಿ ಇರ್ತಾವ ಆ ಥರ.
ನಾವು ಏನಾರು ಬೇಕಂದ್ರೆ ಅಲ್ಲಿ ಹೋಗ್ತಿದ್ವಿ ನಾವು ಅಂಗಡಿಗೆ.
ಹ್ಞೂ ಹಾಂ, ಹಂಗೆ.
ಅಂಗಡಿಗೆ ಹೋಗ್ತಿದ್ವಿ. ಅಂಗಡಿಗೆ ಏನಾರು ಬೇಕಂದ್ರೆ ತರ್ತಿದ್ವಿ. ಆಮೇಲೆ ಪ್ಯಾಟೆಗಿಂದ ತರ್ತಿದ್ವಿ ಬಿಡು. ಖರೆ ನಮ್ಮ ಟೈಮ್ ಪಾಸ್ ನಾವು ಹೋಗ್ತಿದ್ವಿ.
ಹ್ಞೂ ಅವು ನೋಡು ಅಲ್ಲಿ ಹೆಂಗೆ ನೋಡತ್ತಾವ, ಅಲ್ಲಿ ಏನೋ ಮಾಡತ್ತಾರ ಇವ್ರು ಅಂತೇಳಿ.
ಇಲ್ಲಿಂದ ಇಲ್ಲಿ ನೋಡ ಅಂತ ಮತ್ತು ಗುದ್ಗಿದಿದ್ರ
ಇಲ್ಲ, ಕಟ್ಟಿದ್ದಾರೆ ಆ ಕಡೆ.
ಈ ಕಡೆ ಲೂಸ್ ಕಟ್ಟಿದ್ರ
ಹೌದಾ?
ಕಟ್ಟ್ಯಾರು.
ಕಟ್ಟಾರ ಬಾ ಈ ಕಡೆ. ನಾಟಿ ಬಾ, ಹಳುವ ಬಾರ.
ನಾ ಬರುದಿಲ್ಲಪ್ಪ.
ಏ ಬಾ,
ನಂಗೆ
ಏ ಬಾ, ಅದು ಕಟ್ಟಿದಾರ ಬಾ, ಕಟ್ಟಿದಾರ ಬಾ, ಬರಂಗಿಲ್ಲ.
ನಂಗೆ ಹೆದ್ರಿಕೆ ಆಕೈತಿ.
ಎಷ್ಟು ಎದರ್ತಾವ ನೋಡ್ರಿ ಈಕೆ.
ಎಷ್ಟು ಅಂದ್ರು ಮೊದ್ಲ ದನಗಳು ಬಿಚ್ಕೊಂಡೆ ಬಂದ ಕಡದೈತೆ.
ಓಡೋಗ್ಬಿಡುದು ಮೊದ್ಲು ಓಡೋಗೋ ರೂಢಿ ಇತ್ತಲ್ಲ, ಹಂಗ ಓಡೋಗ್ಬಿಡುದು.
ಗುದಿಗಿದ್ರೆ ಎಲ್ಲಿ ಹುಡುಕ್ತಿ? ಇಲ್ಲಿ ಮನೆ ಐತಿ ಇಲ್ಲಿ. ಮೊದ್ಲಿದ್ದಂಗೆ ಈಗ ಆಗೋದಿಲ್ಲ. ಅಂದ್ರ ಈಗೆಲ್ಲ ಇಲ್ಲಿ ಮನೆಗಳೆಲ್ಲ ಅದಾವ, ಓಡೋಗಕ್ಕೆ ಎಲ್ಲಿ ಹೋಗ್ಕೋತೀನಿ ಹೋದ್ರ? ಮೊದ್ಲ ಕೆಸರು ಮಳಿ ಬರ್ತೈತಿ ಇಲ್ಲಿ.
ಹೋಗುದು.
ಹಾಂ, ಹೆಂಗೆ ಹೋಗ್ತೀನಿ?
ಹಾಂ, ಹಂಗೇನಿಲ್ಲ, ಹೋಗುದು.
ಇದ ನೋಡು ಎಷ್ಟು ಚೆನ್ನಾಗೈತಿ. ಅಂದ್ರೆ ಮನೆಗಳೆಲ್ಲ ಫುಲ್ ಒಂಥರ ಜಂಗಲ್ ಇದ್ದಂಗೆ ಐತಿ ಇಲ್ಲೆಲ್ಲ.
ಇದೊಂಥರ ಜಂಗಲ್ ಇದ್ದಂಗೆ ಐತಿ, ಮಜಾ ಬರ್ತೈತಿ ಇಲ್ಲಿ.
ಹಾಂ, ತಂಪು ತಂಪು.
ತಂಪು ಗಾಳಿ, ಎನಿ ಟೈಮ್ ಮಳೆ ಇಲ್ಲೇ.
ತಂಪು ಸರ್ದಿ ಮಾಡ್ಕೊಂಡು ಕುಂತಾರ ಇಲ್ಲಿ ಬಂದು.
ತಂಪು ತಂಪು. <laughs> ಹಾಗೇನಿಲ್ಲ, ಆದ್ರೂ ಚಳಿ ಆಗೋದಿಲ್ಲ ನನಗೆ.
ಆಮೇಲೆ ಮತ್ತು ನೈಟ್ ನಮ್ಮ ಚಿಕ್ಕಪ್ಪ ಅವರು ಅವರಿಗೆ ಜೇನುತುಪ್ಪ ಮತ್ತು ಕಷಾಯ ಮಾಡಿಕೊಟ್ರು.
ಕಷಾಯ ಮಾಡಿಕೊಟ್ರು,
ಈಗ ಕಡಿಮೆ ಆಗೈತ್ರಿ.
ಈಗ ಸ್ವಲ್ಪ ಕಮ್ಮಿ ಆಗೈತಿ.
ಹಾಂ, ಓಕೆ.
ನಿನ್ನೆ ತುಂಬ ಕೆಮ್ಮಿತ್ತು ನನಗೆ.
ನಿನ್ನೆ ಕೆಮ್ಮಿತ್ತು, ಈಗ ಸ್ವಲ್ಪ ಕಡಿಮೆ ಆಗೈತಿ.
ಹ್ಞೂ
ಓಕೆ, ನೋಡಿ ನಾವು ಬೇರೆ ಇದನ್ನ ರೀಚ್ ಆಗ್ಬಿಟ್ಟಿವಿ ಈಗ. ಮನೆ ಕಾಣತೈತ್ಲೋ ಅಲ್ಲಿ ಒಂದು.
ಬೇರೆ ಒಂದು ಹಳ್ಳಿ ನಾವು ವಾಕ್ ಮಾಡ್ಕೊಂಡೆ ಬಂದೀನಿ.
ಹಾಂ, ಬೇರೆ ಒಂದು ಹಳ್ಳಿ ಬಂತು ನೋಡ್ಲಾ.
ನಾನು ಫಸ್ಟ್ ಟೈಮ್ ಇದನ್ನ ವೇರ್ ಮಾಡಿದ್ದೀನಿ.
ಹಾಂ, ಪಂಜೆ ಹಾಕೊಟ್ಟಾರ ನೋಡ್ರಿ ಇಲ್ಲಿ ನಮ್ಮ ಯಜಮಾನ್ರು.
ಸಂಜೆ ಫಸ್ಟ್ ಟೈಮ್ ವೇರ್ ಮಾಡಿದ್ದೀನಿ.
ನಾ ಶಾರ್ಟ್ಸ್ ಹಾಕೋರಿ ಎಂದಿನ ಅವ್ರಿಗೆ. ಅವ್ರೇನು ಮಾಡಿದ್ರು, ಏ
ಯಾಕೋ ನಂಗೆ ಕಂಫರ್ಟೇಬಲ್ ಹಾಕಿದ್ರೆ ಫಸ್ಟ್ ಟೈಮ್ ಉಟ್ಕೊಂಡೇನಿ.
ಬೆಚ್ಚಗೆ ಅನ್ಸತೈತೆ ಅಂತ ಅದಕ್ಕೆ ಹಾಕೊಲ್ಲಿ ಬಿಡೋದು ಸುಮ್ಮನೆ. ಪಂಜೆದ ಹೆಂಗೆ ಕಾಣತ್ತ ನೋಡ್ರಿ, ನಾನು ಇದು ಫಸ್ಟ್ ನೋಡತ್ತೀನಿ, ಮಸ್ತ್ ಕಾಣತ್ತಾರು.
ಹೆಂಗೆ ಕಾಣತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ಕಮೆಂಟ್ದಾಗ.
ಹಾಂ ಹೌದು, ಚಂದ ಇಲ್ಲ ಇಲ್ಲೆಲ್ಲ. ಹಾಂ, ಈ ಮತ್ತು ಇನ್ನೇನು ತೆಂಗಿನ ಮರಗಳು ನೋಡಿಲ್ಲ ಎಷ್ಟು ಚಂದ ಬೆಳೆ.
ಅಡಿಕೆ ಮರ ತೆಂಗಿನ ಮರ ಭಾಳ ಭಾಳ ಇಲ್ಲಿ.
ಹಾಂ, ಅದಕ್ಕೆ ಮನಿಗಳು ನೋಡ್ದೆವಲ್ಲ ಎಷ್ಟು ಚಂದ ಚಂದ.
ಅಲ್ಲಿ ನಡುವೆ ಅಲ್ಲಿ ನೋಡ್ರಿ, ಇಲ್ಲಿ ತೆಂಗಿನ ಮರ ಅದಾವು, ಅದರ ನಡುವೆ ಅಲ್ಲಿ ನೋಡ್ರಿ ಅಡಿಕೆ ಮರ ಅದಾವು.
ಅಲ್ಲೆಲ್ಲ ಓಣ್ಯಾಗಿತ್ಲ, ಅಲ್ಲಿ ಸಣ್ಣ ಸಣ್ಣ ಮನೆ ಇದ್ವು.
ಹೌದಾ?
ಹಾಂ, ಸಣ್ಣವಿದ್ವಾ ಇಷ್ಟಿಷ್ಟ ಇದು.
ಹ್ಞೂ
ಈಗ ನೋಡ ಅಡಿಕೆ ಎಲ್ಲ ತೋಟ ಮಾಡ್ಕೊಂಡು ಅಲ್ಲಿ ಎಷ್ಟು ದೊಡ್ಡ ದೊಡ್ಡ ಮನೆ ಕಟ್ಸ್ಯಾರ ಇಲ್ಲಿ. ಮೊದ್ಲು ಹಂಚಿನಾಗಿದ್ವು, ಇವ್ರದ ಸ್ವಲ್ಪ ರಕ್ಷಿತರ್ದ ದೊಡ್ಡ.
ಹೌದಾ? ಎಷ್ಟು ಚೆನ್ನಾಗೈತೆ ನೋಡೆಲ್ಲ. ಭತ್ತ ಇವೆಲ್ಲ ಜಾಸ್ತಿ ಈ ಕಡೆ ಎಲ್ಲ, ನೀರಾವರಿ ಗತೆ ಭಾಳ ಎಲ್ಲ.
ಹ್ಞೂ ಹಾಂ, ಚಲೋ ಐತ್ಲ ಇದು.
ಹಾಂ, ಇದೊಂಥರ ಚೆನ್ನಾಗೈತೆ ಪ್ಲೇಸ್.
ಹ್ಞೂ
ಆದರೆ ಕೆಲವೊಂದು ನೆಟ್ವರ್ಕ್ ಬರಂಗಿಲ್ಲ
ಹ್ಞೂ ಹೌದು, ಇನ್ನೂ ಒಂಥರ ಮಜಾ, ಒಂಥರ ತಂಪು ಅನಿಸಿ.
ಇಲ್ಲೇ.
ಎಷ್ಟು ಪಕ್ಷಿಗಳೆಲ್ಲ.
ಹ್ಞೂ
ನಿಂಗೆ ನೈಟ್ ಮಕ್ಕೊಂಡ ನಿಂಗೆ ಕೋಗಿಲ ಕೂಗಾತಿತ್ತು ಕೇಳಿಸ್ತ?
ಹಾಂ ಹೌದು, ಕೇಳಿಸ್ತಾ ನೈಟ್.
ಇಲ್ಲಿ ಹಂಗೆ ಭಾಳ ಬರ್ತದೆ ನಾವು ಇಲ್ಲಿ
ನೋಡ್ರಿ ಇಲ್ಲಿ ಈ ಥರ ಪಕ್ಷಿಗಳು ಸೌಂಡ್ ಕೇಳಿ ತುಂಬ ದಿನ ಆಗಿತ್ತು ನಾವು ಇಲ್ಲಿ ಕಡೆ ಬಂದ.
ಹ್ಞೂ ಖರೆ ಏನು ಸಿಟಿ ಆಗಿದ್ರೆ ಏನು ಇದನ್ನ ಅನ್ಸಂಗಿಲ್ಲ.
ಹ್ಞೂ ಹೌದು.
ಸಿಟಿಯಾಗಿದ್ದರೆ ಬರೀ ಅದ, ನಮ್ಮೂರಾಗಿದ್ದರೆ ಬರೀ ಮಕ್ಕಳ ಸೌಂಡ ಕೇಳಿಸ್ತೈತಿ.
ಹಾಂ, ಮಷಿನ್ ಸೌಂಡ್ ಕೇಳ್ತೈತೆ ನಮ್ಮೂರಾಗಿದ್ರೆ.
ಆ ಮಷಿನ್ ಸೌಂಡ್ ಕೇಳಿಸ್ತೈತಿ ಅದ್ರಾಗ ಇಲ್ಲ.
ಆದರೆ ಇಲ್ಲಿ ಎಲ್ಲ ಥರ ಪಕ್ಷಿಗಳ ಸೌಂಡು ಕೇಳಿಸ್ತವೆ ಇಲ್ಲಿ.
ಹಾಂ, ಅದ ಏನೋ ಒಂಥರ ಚಂದ ಐತಿ.
ಹ್ಞೂ ಹಳ್ಳಿನೇ ಚೆನ್ನಾಗಿ ಅನಿಸ್ತೈತಿ ನಮಗಂತೂ.
ಅದೆಲ್ಲ ಸುಮ್ಮನೆ ಇಲ್ಲೇ ಇದ್ಬಿಡೋಣ. ಹ್ಞೂ ಅಂದ್ರೆ ನೋಡು, ನಾವು ಈಗ ಏನೋ ಆರಾಮಿಲ್ಲ ಅಂತಂದ್ರೆ ಮನೆ ಪಟಕ್ಕನ ಗೌಟಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ.
ಗೌಟಿ ಔಷಧಿ ಎಲ್ಲ ಮಾಡಿ ಕೊಟ್ಬಿಟ್ಟಿರ್ತಾರೆ.
ಹಾಂ, ಎಷ್ಟು ಚಂದ ಹೋಗ್ಬೇಕು.
ಆದ್ರೆ ಸಿಟಿ ಒಳಗಂದ್ರೆ ಹಾಸ್ಪಿಟಲ್ಗೆ ಹೋಗಬೇಕು.
ಇಲ್ಲಿ ಏನೋ ಒಂಥರ ಚಂದ ಅನ್ಸಾತೈತಿ. ಮತ್ತು ಊಟದ್ದು ಹಿಡ್ಕೊಂಡು ಹೇಳಾತೇವಿ, ಊಟದ್ದು ಅಷ್ಟು ಭಾರಿ ಅನ್ಸಾತೈತಿ ಎಲ್ಲ.
ಹ್ಞೂ ಊಟನೂ ಅಷ್ಟು ಮಸ್ತ್ ಮಾಡಿರ್ತಾರೆ ಇಲ್ಲಿ ಅಡುಗೆ ಎಲ್ಲ.
ನಿನ್ನೆ ಹೆಂಗಿತ್ತು ರೀ?
ಇಂತೂ ಮಸ್ತ್ ಇತ್ತು ಉದಕ.
ಹಾಂ, ಉದಕ ಅಂತೀವಿ ನಾವು, ಸೊಪ್ಪಿನ ಸಾರು. ಅದು ಸೊಪ್ಪ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ನಾವು ಉದಕ ಮಾಡ್ತೀವಿ. ಖರೆ ಭಾರಿ ಭಾರಿ ಮಸ್ತಾಗಿತ್ತು ಮೆಂತ್ಯ ಸೊಪ್ಪು ಉದಕ.
ಏನೊಂಥರ ಚೆನ್ನಾಗಿರ್ತೈತದ. ಹಾಂ
ಅದ ಏನೋ ಒಂಥರ ಚಂದ ಇತ್ತು ಟೇಸ್ಟಿ. ಹೌದಿಲ್ಲ?
ನೋಡಲ್ ಮತ್ತೆ ಇನ್ನೂ ನೋಡಾಯ್ತದ ನೀವು ಬರಾತಿ ಅಂತೇಳಿ.
ಹ್ಞೂ, ಇದಕ್ಕೆ ನೋಡಾತೈತೇನೆ ಯಾರಿಗೆ ಗೊತ್ತು.
ಎಲ್ಲಿ ನೀ ದಾಟು ಅಂತ ಹೇಳು, ಹೋಗಿ ಮುಂದೆ ಈ ಕಡೆ ಬಾ.
ಹ್ಞೂ
ನೋಡಲ್ಲಿ ಬಂದರ ಬಾಯಿಲ್ ಅಂತೈತದ ಇವಳಿಗೆ.
ಹ್ಞೂ
ಇವಳು ಎಷ್ಟು ಹೆದರ್ತಾಳೆ ನೋಡ್ರಿ ಈಗ ಕಡೆ.
ಆಯ್ತು, ಮತ್ತು ದನಗಳಂದ್ರೆ ಹೆದ್ರಿಕೆ ಆಕೈತಪ್ಪ, ಬಿಚ್ಕೊಂಬಂತಂದ್ರೆ.
ಹ್ಞೂ ಅದು ಯಾರು ಇವ್ರು ನಮ್ಮ ಏರಿಯಾಗ ಹೊಸದಾಗಿ ಬಂದಾರಂತಾರವ್ರು, ಹೌದಲ್ಲ?
ಹಾಂ, ಅದ ಆ ಬೈಕ್ ಬಂದ್ಮೇಲೆ ಹೋಗೋನು.
ಹ್ಞೂ ಏ ಇಲ್ಲ ಇಲ್ಲ, ತಡಿ ದಾಟನು, ದಾಟಿ ತಡಿ.
ಅಲ್ಲಿ ನನ್ನ ನೋಡಾತೈತಿ ನೋಡ್ಲಾ.
ನೀವು ಹೊಸದಾಗಿ ಕಾಣ್ತಿಲ್ಲ, ಇದಕ್ಕೆ ನೋಡ್ತಿದ್ದೆ.
ಹ್ಞೂ
ಹಳು ದಾಟಿ ಕಡೆ ತಡಿ ತಡಿ ದಾಟಂತೆ ದಾಟ. ನೋಡ್ರಿ ಅದಕ್ಕೆ ಹೆಂಗೆ ಮಾಡತೈತಿ. ಏನು ಮಾಡಲಿಲ್ಲ ಈ ಸಲ ಅದು, ಯಾಕಂದ್ರೆ ನಾ ಸಪೋರ್ಟಿಗಿದ್ದಿಲ್ಲ, ಅದಕ್ಕೇನು ಮಾಡಲಿಲ್ಲ.
ಹಾಂ
ಈ ಕಡೆ ಸರಿ ಹೌದಾ?
ಹ್ಞೂ
ಒಂಥರ ಎಲ್ಲ ಚೆನ್ನಾಗೈತಿ. ಹೆಂಗೈತೆ ಅಂತ ನೀವು ಕಮೆಂಟ್ ಒಳಗೆ ಹೇಳ್ರಿ.
ಕಮೆಂಟ್ ಒಳಗೆ ಹೇಳಿದ್ರೆ ನಮ್ಗೆ ತಿಳಿಸ್ರಿ.
ಹಾಂ.
ಇದು ನಮ್ಮ ತಂಗಿ ಊರು ಹೆಂಗೈತಿ. ನಾನು ಆ್ಯಕ್ಚುಲಿ ನಂಗೆ ಸುಟ್ಟಿ ಸಿಕ್ತಂದ್ರೆ 2 ಮಂತ್ ನಾನು ಜಾಸ್ತಿ ಇಲ್ಲೇ ಬರ್ತಿದ್ದೆ. ನಾನು 2 ಮಂತ್ ಇಲ್ಲೇ ಇರ್ತಿದ್ದೆ ನಾನು.
ಹ್ಞೂ ಹ್ಞೂ
ಅಷ್ಟು ನಂಗೆ ಎಂಜಾಯ್ಮೆಂಟ್, ಬರ್ರಿ ನಗೋದು ನಗೋದು ಬರ್ರಿ ಅಡ್ಡಾಡ್ತಿದ್ವಿ. ಯಾಕಂದ್ರೆ ಬರೀ ಇಲ್ಲಿ ಜಂಗಲ್ ಕಡೆ ಬಂದು ಹಿಂಗೆ ಆಟ ಆಡೋದು ನಮ್ಮ ತಮ್ಮ ಅವರೆಲ್ಲ.
ಹ್ಞೂ ಮೊದ್ಲಿಕ್ಕೆ ಇಲ್ಲೇ ಆಡಿ ಬೆಳೆದಾಕಿ,
ಹಾಂ,
ಆಮೇಲೆ ನಾ ಇಷ್ಟಪಟ್ಟು ಮದುವೆ ಆಗಿ ಬೆಳಗಾವಿ ಕರ್ಕೊಂಡು ಹೋಗಿದ್ದೀವಿ ಅಣ್ಣ.
ನಂಗೆ ಆ್ಯಕ್ಚುಲಿ ಊರಾಗ ಎಲ್ಲರೂ ಪರಿಚಯ ಇದ್ದಾರೆ, ಎಲ್ಲರೂ ಮಾತಾಡ್ತಾರೆ.
ಹಾಂ ನೋಡಿ.
ನಾನು ಇಲ್ಲಿ 5 ವರ್ಷ ಆಯ್ತು ಬರ್ಲಂಗ. ನಾ ಇಲ್ಲಿ ನಮ್ಮ ತಂಗಿದ
ಹಾಂ, ಈಗ 5 ಇಯರ್ಸ್ ಆದಮೇಲೆ ಈಕಿ ಇಲ್ಲಿ ಬಂದಿದ್ದಾಳ ನೋಡ್ರಿ ಅವ್ರೀಗ.
ಗೃಹ ಪ್ರವೇಶಕ್ಕೆ ಬಂದಿದ್ದೆ ನಾನು. ಇಲ್ಲಿ ನೋಡ್ರಲ್ಲ, ಗೃಹ ಪ್ರವೇಶಕ್ಕೆ ಬಂದಿದ್ದೆ.
ಹಾಂ.
ಗೃಹ ಪ್ರವೇಶಕ್ಕೆ ಬಂದು 5 ವರ್ಷ ಆತಲ್ಲ, ಇವಾಗ ಬಂದಿನಿ ನಾ ಮದುವೆಯಾಗಿ.
ಹ್ಞೂ
ಅದು ನನ್ನ ಹಸ್ಬೆಂಡನ್ನ ಕರ್ಕೊಂಡು, ನನ್ನ ಹಸ್ಬೆಂಡಿಗೆ ಕರ್ಕೊಂಡು ಬಂದೀನಿ.
ಕರ್ಕೊಂಡು ಹೇಳಿದ್ಲಕ್ಕೆ ಕರ್ಕೊಂಡು ಹೋಗ್ಬೇಕಂತೇಳಿ ಹೇಗೂ ಹಾಗೂ ಹೇಗೂ ನೆಪಾಗಿ ಇಲ್ಲಿ ಬಂದ್ಬಿಟ್ಟೆ ಈಗ.
ಬಂದ್ಬಿಟ್ವಿ.
ಹಾಂ
ನಿನ್ನೆ ತ್ಯಾಗರ್ತಿಂದ ಬಂದ್ವಿ.
ಹಾಂ
ನಿನ್ನೆ ಅಕ್ಕಿ ರೊಟ್ಟಿ ಮಾಡಿಸಿದ್ದೆ, ಕೈ ರೊಟ್ಟಿ.
ಹ್ಞೂ ನನಗೆ ಅಕ್ಕಿ ರೊಟ್ಟಿ ಅಂದ್ರೆ ತುಂಬ ಇಷ್ಟ.
ಹಾಂ, ಚೆನ್ನಾಗಿತ್ತು ರೀ.
ತುಂಬ ಇಷ್ಟ ಅಂದ್ರೆ ನಾನು ತಿಂದಿರಲಿಲ್ಲ.
ನಿನ್ನೆ ಬದನೆಕಾಯಿ ನಾ ಸ್ವೀಟ್ ಸ್ವೀಟ್ ಮಾಡಿದ್ದೆ, ಪಲ್ಯ ಅದು ನಂಗೆ ಭಾಳ ಇಷ್ಟ.
ಹಾಂ
ಆಮೇಲೆ ನೆಕ್ಸ್ಟ್ ಕೊಬ್ಬರಿ ಚಟ್ನಿ, ಅಕ್ಕಿ ರೊಟ್ಟಿ ತಿನ್ಕೊಂಡು ಮತ್ತೆ ಬಂದು ಇಲ್ಲಿ ಬಂದುಬಿಟ್ಟು ಮತ್ತೆ ಇಲ್ಲಿ ತಿಳಿ ಸಾರು, ಅನ್ನ, ರೊಟ್ಟಿ ಇಲ್ಲಿ ಮಸ್ತಿತ್ತು.
ಹ್ಞೂ ಎಲ್ಲ ಟೇಸ್ಟಿಯಾಗಿರ್ತೈತಿ.
ಈ ಪಲಾವ್ ಮಾಡತ್ತೇವೆ, ಪಲಾವ್ ತಿಂತೀವಿ ಹೋಗಿ ಮನೆಗೀಗ.
ಹಾಂ, ಬಾಯ್ ಬಾಯ್
ಓಕೆ, ಬಾಯ್ ಎಲ್ಲರಿಗೂ. ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಬಾಯ್ ಬಾಯ್.
Bye, thank you.